ನಮಸ್ಕಾರ ಫ್ರೆಂಡ್ಸ್, welcome back. ಗುವಾಹಟಿಯಲ್ಲಿ ನಡೀತಾ ಇರೋ ಭಾರತ ಮತ್ತು ಸೌತ್ ಆಫ್ರಿಕಾ ಟೆಸ್ಟ್ ಮ್ಯಾಚ್ ಈಗ ರೋಚಕ ಹಂತಕ್ಕೆ ಬಂದಿದೆ. ಆದ್ರೆ ನಿನ್ನೆ KL Rahul ಔಟ್ ಆದ ರೀತಿ ನೋಡಿ ಕಾಮೆಂಟ್ರಿ ಬಾಕ್ಸ್ ನಲ್ಲಿದ್ದ ನಮ್ಮ ಲೆಜೆಂಡ್ ಅನಿಲ್ ಕುಂಬ್ಳೆ ಅವರೇ ಶಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಫುಲ್ ಗರಂ ಕೂಡ ಆಗಿದ್ದಾರೆ. ಅಷ್ಟಕ್ಕೂ ರಾಹುಲ್ ಮಾಡಿದ್ದೇನು, ಕುಂಬ್ಳೆ ರಿಯಾಕ್ಷನ್ ಹೇಗಿತ್ತು, ಬನ್ನಿ ನೋಡೋಣ. ಮೊದಲು ಮ್ಯಾಚ್ ಸ್ಥಿತಿ ಏನಿದೆ ಅಂತ ಕ್ವಿಕ್ ಆಗಿ ನೋಡ್ಬಿಡೋಣ. ಸೌತ್ ಆಫ್ರಿಕಾ ಮೊದಲ ಇನ್ನಿಂಗ್ಸ್ನಲ್ಲಿ 489 ರನ್ ಹೊಡೆದ್ರೆ ನಮ್ಮ ಟೀಮ್ ಇಂಡಿಯಾ ಗಳಿಸಿದ್ದು ಕೇವಲ 201 ರನ್. ಆಮೇಲೆ ಎರಡನೇ ಇನ್ನಿಂಗ್ಸ್ ಆಡಿದ ಸೌತ್ ಆಫ್ರಿಕಾ 260 ರನ್ ಹೊಡೆದು ಡಿಕ್ಲೇರ್ ಮಾಡ್ಕೊಳ್ತು. ಈಗ ಟೀಮ್ ಇಂಡಿಯಾ ಗೆಲ್ಲಬೇಕು ಅಂದ್ರೆ ಬರೋಬ್ಬರಿ 549 ರನ್ ಹೊಡಿಬೇಕು. ಇದು ಅಸಾಧ್ಯದ ಗುರಿ ಅಂತ ಎಲ್ಲರಿಗೂ ಗೊತ್ತು. ಕನಿಷ್ಠ ಮ್ಯಾಚ್ ಡ್ರಾ ಮಾಡ್ಕೊಳ್ಳೋಕಾದ್ರೂ ಹೋರಾಡಬೇಕಿತ್ತು. ಆದರೆ ಆಗಿದ್ದೇ ಬೇರೆ. ನಾಲ್ಕನೇ ದಿನದಾಟ ಮುಗಿಯೋ ಟೈಮ್ ಕ್ರೀಸ್ನಲ್ಲಿ KL Rahul ಇದ್ರು. ಬೌಲಿಂಗ್ ಮಾಡ್ತಿದ್ದದ್ದು ಸ್ಪಿನ್ನರ್ ಸೈಮನ್ ಹರ್ಮರ್. ಇನ್ನೇನು ದಿನದ ಆಟ ಮುಗೀತು ಅಂತೇವಾ, ರಾಹುಲ್ ಚೆಂಡನ್ನ ಜಡ್ಜ್ ಮಾಡೋದಲ್ಲಿ ಫೇಲ್ ಆದ್ರು. ಅನಗತ್ಯವಾಗಿ ಸ್ವೀಪ್ ಶಾಟ್ ಹೊಡೆಯೋಕೆ ಹೋದ್ರು. ರಿಸಲ್ಟ್, ಚೆಂಡು ನೇರೆ ನುಗ್ಗಿ ವಿಕೆಟ್ ಎಗಸಿದೆ. ರಾಹುಲ್ clean bowled. ಇದನ್ನ ನೋಡ್ತಿದ್ದ ನಮ್ಮ ಮಾಜಿ ಕೋಚ್ ಅನಿಲ್ ಕುಂಬ್ಳೆ ಅವರಿಗೆ ತಡ್ಕೊಳ್ಳೋಕೆ ಆಗ್ಲಿಲ್ಲ. ವೀಕ್ಷಕ ವಿವರಣೆ ಕೊಡುತ್ತಿದ್ದ ಕುಂಬ್ಳೆ ರಾಹುಲ್ ಶಾಟ್ ನೋಡಿ ತಲೆ ಮೇಲೆ ಕೈ ಹೊತ್ಕೊಂಡ್ರು. ಟೆಸ್ಟ್ ಮ್ಯಾಚ್ ಉಳಿಸಬೇಕಾದ ಜವಾಬ್ದಾರಿ ಇರುವಾಗ ಇಂಥ ಟೈಮ್ನಲ್ಲಿ ಈ ತರಹದ ಶಾಟ್ ಬೇಕಿತ್ತ ಅನ್ನೋ ತರಹ ಅವರ ಮುಖಭಾವ ಇತ್ತು. ಈಗ ಕುಂಬ್ಳೆ ಅವರ ಈ ಅಸಮಾಧಾನದ ರಿಯಾಕ್ಷನ್ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ. ಸದ್ಯಕ್ಕೆ ಟೀಮ್ ಇಂಡಿಯಾ ಸ್ಕೋರ್ 27ಕ್ಕೆ 2 ವಿಕೆಟ್. ಇವತ್ತು ಐದನೇ ದಿನ, ಇನ್ನೂ ಬೆಟ್ಟಷ್ಟು ರನ್ ಬಾಕಿ ಇದೆ. ಕೈಯಲ್ಲಿ ವಿಕೆಟ್ ಇಲ್ಲ. ನಿಮಗೇನ್ ಅನ್ಸುತ್ತೆ ಫ್ರೆಂಡ್ಸ್? KL Rahul ಆ ಟೈಮ್ನಲ್ಲಿ ಆ ಶಾಟ್ ಆಡಿದ್ದು ಸರಿನಾ? ಕುಂಬ್ಳೆ ಕೋಪ ಮಾಡ್ಕೊಂಡಿದ್ದು ಸರಿನಾ? ನಿಮ್ಮ ಅಭಿಪ್ರಾಯನ ಮಾಡಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಅಪ್ಡೇಟ್ ಜೊತೆ ಸಿಗ್ತೀನಿ. ಬಾಯ್ ಬಾಯ್.